ಬರೀ ನಮ್ಮ ಜೀವನ ಎಲ್ಲ ಏನಾಗೋಯ್ತು ಗೊತ್ತಾ, ಬರೀ ದುಡಿ ಮಾಡು ದುಡಿ ಮಾಡು ಅದೇ ಆಗೋಯ್ತು. ಟೆನ್ಷನ್ ಇತ್ತು, ಸ್ಟ್ರೆಸ್ ಇತ್ತು, ಆರೋಗ್ಯ ದೃಷ್ಟಿಲಿ ಕೂಡ ನಂಗೆ ಸ್ವಲ್ಪ ಭಯ ಆಗ್ತಿತ್ತು, ಆತಂಕ ಇರ್ತಿತ್ತು. ತುಂಬ ಆ್ಯಕ್ಟಿವ್ ಆಗಿದ್ದೆ ನಾನು. ಆಮೇಲೆ ಆಮೇಲೆ ತುಂಬ ಡಲ್ ಆಗಕ್ಕೆ ಶುರು ಮಾಡಿದೆ. ಯಾಕೆ ಹಿಂಗಾಯಿತು, ಯಾಕೆ ಹಿಂಗಾಯಿತು ಅಂತ.
ಮನೆಯಲ್ಲೂ ಏನೂ ಕಷ್ಟ ಇಲ್ಲ, ಎಲ್ಲ ಥರನೂ ಅನುಕೂಲವಾಗಿದ್ದೀನಿ. ಆದರೆ ಗೊತ್ತಿಲ್ಲ, ಏನೋ ಕೊರಗು, ಏನು ಅಂತ ಗೊತ್ತಿಲ್ಲ, ಏನು ಅಂತ ಹೇಳ್ಕೋಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಏನೋ ದುಃಖ ಆಗ್ತಾ ಇತ್ತು ಮನಸ್ಸಿಗೆ, ಭಯ, ಆಮೇಲೆ ಕಾನ್ಫಿಡೆನ್ಸ್ ಇಲ್ಲದೆ ಇರೋದು. ನಾನು ಎಷ್ಟೋ ಸ್ಟೇಜ್ಗಳಲ್ಲಿ ಹಾಡಿದ್ದೀನಿ, ಬಟ್ ಏನೋ ಒಂಥರ ನನಗೆ ಆ ನೆಗೆಟಿವ್ ಥಾಟ್ಸ್ ಬರೋದು ಸ್ಟೇಜ್ ಹತ್ತಕ್ಕೆ ಮುಂಚೆ.
ಮನಸ್ಸೇ ಓ ಮನಸ್ಸೇ ಎಂಥ ಮನಸ್ಸೇ.
ಉಮಾ ಮೇಡಮ್ ನಮಸ್ತೆ.
ನಮಸ್ಕಾರ.
ತಮ್ಮ ಜೊತೆ ಭೇಟಿಯಾಗಿದ್ದು ಭಾಳ ಸಂತೋಷ ಆಯಿತು ನಮ್ಗೆ ಈ ನೆಪದಲ್ಲಿ.
ನನಗೂ ಅಷ್ಟೇ, ಬರೇ ನಿಮ್ಮನ್ನು Kalamadhyama Kalamadhyama ಅಂತ ನೋಡ್ತಾ ಇದ್ದೆ. ಒಂದ್ಸಲ ಎಪಿಸೋಡಲ್ಲಿ ಗುರುಗಳ ಜೊತೆ ನೀವು ಸಂವಾದ ನಡೆದಾಗ ನಂಗೆ ತುಂಬ ಖುಷಿ ಆಯಿತು. ಅಯ್ಯೋ, ಇಷ್ಟು ಚೆನ್ನಾಗಿ ಈಸಿಯಾಗಿ ಮೀಟ್ ಮಾಡ್ಬೋದಂತ ನಿಮ್ಮ ಇದರಿಂದ ಮಾತುಗಾರಿಕೆಯಿಂದ ನಾನು ಅವ್ರು ಮೀಟ್ ಮಾಡೋಕ್ಕೆ ಸಾಧ್ಯ ಆಯಿತು.
ನೋಡಿ, ನೀವು ನಿಮ್ಮ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ದೀರಿ, ಇಷ್ಟೆಲ್ಲ ಏಳು ಬೀಳುಗಳು ಕಂಡು ಒಂದು ಮಹತ್ತರ ಎತ್ತರಕ್ಕೆ ತಲುಪಿದ್ದೀರಿ. ಆದರೂ ನಿಮಗೆ ಈ ಥರದ ಕಾರ್ಯಾಗಾರಗಳಿಗೆ ಹೋಗಬೇಕು, ಈ ಥರ ಮನಸ್ಸಿನ ಬಗ್ಗೆ ಕೆಲಸ ಮಾಡುವಂಥ ಗುರುಗಳನ್ನ ಭೇಟಿ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಜೀವನದಲ್ಲಿ ಬರೇ ದುಡಿಮೆ ಒಂದೇ ಇಂಪಾರ್ಟೆಂಟ್ ಅಲ್ಲ, ಜೀವನದಲ್ಲಿ ಸಾಧಿಸೋಕ್ಕೂ ಒಂದು ಏನಾದ್ರು ಬೇಕು. ನಾನು ಕಂಡ್ಕೊಂಡಿದ್ದು ಗುರುಗಳಲ್ಲಿ ಏನೇ ಸಾಧಿಸ್ಬೇಕಾದ್ರೂ ಗುರು ಬೇಕು. ಆ ಗುರು ಹಿಂದೆ ಓಡಬೇಕೇ, ಓಡ್ತಾ ಇರಬಾರ್ದು, ಗುರುನ ಅರ್ಥ ಮಾಡ್ಕೊಬೇಕು. ಶ್ರದ್ಧೆ ಭಕ್ತಿ ನೋಡಿ, ಸಾಯಿಬಾಬಾನ ಈ ಕಡೆ ಪಕ್ಕ ಆ ಕಡೆ ಪಕ್ಕ ಶ್ರದ್ಧೆ ಸಬೂರಿ ಅಂತಿರುತ್ತೆ. ನಾನು ಹೇಳಬೇಕು ವೆರಿ ಫ್ರ್ಯಾಂಕಾಗಿ ಅಂದರೆ, ಆ ರೂಪನ ಗುರುಗಳಲ್ಲಿ ಕಂಡೆ, ಶ್ರೀರಾಮ್ ಗುರುಗಳಲ್ಲಿ. ಈ ಕಡೆ ನಂಬಿಕೆ, ಈ ಕಡೆ ಶ್ರದ್ಧೆ, ಅವೆರಡು ನಾನು ಪಡೆದಾಗ ಗುರುಗಳನ್ನ ಈಸಿಯಾಗಿ ತಲುಪಕ್ಕೆ ಸಾಧ್ಯ ಆಯಿತು.
ನೀವು ಈ ಕಾರ್ಯಾಗಾರಕ್ಕೆ ಹೋಗಿದ್ರೆ ಕಳೆದ ಸರ್ತಿ?
ಹೌದು, ಮನೋಶಕ್ತಿ ಕಾರ್ಯಾಗಾರಕ್ಕೆ ಹೋಗಿದ್ದೆ ನಾನು. ಫಸ್ಟು ನನಗೆ ಏನು ಅಂತ ಗೊತ್ತಾಗಲಿಲ್ಲ. ನಿಮ್ಮ ಎಪಿಸೋಡಲ್ಲಿ ಡೇಟೆಲ್ಲ ಫಿಕ್ಸ್ ಆದಾಗ ನಾನು ಯಾಕೆ ಹೋಗಬಾರ್ದು ಅನ್ನಿಸ್ತು. ಎಲ್ಲರೂ ಹೇಳಿದ್ರು, ನೀನು 1 ಮಿನಿಟು ನೀನು ಅಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ, ನಿಂಗೆ ಬೆನ್ನೋವು, ಆ ನೋವು, ಈ ನೋವು ಅಂತ ಹೇಳ್ತಾಯಿದ್ರು. ಕ್ಯಾಶುವಲಿ ನಾನು ತುಂಬ ಹೊತ್ತು ಕೂತ್ಕೊಳ್ಳೋಕೆ ಆಗೋದೇ ಇಲ್ಲ. ಇಲ್ಲ, ಒಂದೇನೋ ಮನೋಶಕ್ತಿ ಅಂದರೆ ಶಕ್ತಿನೇ ಇರಬೇಕು ಅಂತ ಗಟ್ಟಿ ಮಾಡ್ಕೊಂಡು ಆ ಕಾರ್ಯಾಗಾರಕ್ಕೆ ಭಾಗವಹಿಸಿದೆ. ಎಷ್ಟು ಮನಸ್ಥಿತಿನ ಯಾವ ರೀತಿ ಅರ್ಥ ಮಾಡ್ಕೊಂಡೆ ಅಂದರೆ, ಅಲ್ಲಿ ಹೋದಾದ್ಮೇಲೆ ಅಲ್ಲೇ ಸ್ವಲ್ಪ ಚೇಂಜಸ್ ಆಯಿತು ಮನಸ್ಸು. ಆಮೇಲೆ ಎಲ್ಲ ಹೇಳ್ತಾರೆ ಗುರುಗಳು, ಯಾವುದನ್ನೇ ಆಗಲಿ ತಕ್ಷಣ ಪಡೆಯೋಕ್ಕಾಗಲ್ಲ ಅಂತ. ಇವಾಗ ನಾನು 1 ಮಿನಿಟಲ್ಲಿ ಏನೇ ಮಾಡ್ಬೋದು, ಆ ಮಾಡಬೇಕಾದ್ರೆ ಹಿಂದೆ ಸಾಧನೆ ಇದ್ದೇ ಇರುತ್ತೆ. ಎಲ್ಲರೂ 1 ಮಿನಿಟ್ ಆಗೋಕ್ಕಾಗಲ್ಲ ಅಂತ ಹೇಳ್ಬೋದು, ಸಾಧನೆ ಮಾಡಿದ್ರೆ ಆಗ್ಬೋದು. ಆದರೆ ಗುರುಗಳ ಸಾಧನೆನ ನಾವು ಯಾರೂ ಮಾಡೋಕ್ಕಾಗಲ್ಲ.
ಈಗ ನೀವು ಕಾರ್ಯಾಗಾರಕ್ಕೆ ಹೋದ್ರಲ್ಲ, ಹೋಗೋಕ್ಕೆ ಮೊದಲು ಏನಿತ್ತು ನಿಮ್ಮ ಮನಸ್ಥಿತಿ, ನಂತರ ಏನು ಬದಲಾಯಿತು, ಏನದು?
ಇಲ್ಲ, ನನಗೇನೂ ಗೊತ್ತಿಲ್ಲ, ಬ್ಲ್ಯಾಂಕ್ ಆಗಿತ್ತು, ನನಗೆ ಏನೂ ಗೊತ್ತಿಲ್ಲ. ಏನು ಮನೋಶಕ್ತಿ ಅಂದರೆ ಏನು ಏನು ಅಂತಲೇ ಗೊತ್ತಿರಲಿಲ್ಲ. ಅವ್ರ ಎಪಿಸೋಡೆಲ್ಲ ನೀವು ಇಂಟರ್ವ್ಯೂ ಮಾಡಿದಾಗ ನೋಡ್ತಿದ್ದೆ. ಆ ಧೈರ್ಯದ ಮೇಲೆ ನಾನು ಅಲ್ಲಿ ಹೋದೆ. ಅಲ್ಲಿ ಹೋಗಿ ಅಟೆಂಡ್ ಮಾಡಿದಾಗ ಬೆಳಗ್ಗೆ 9 to 5ವರೆಗೂ ತುಂಬ ಮನಸ್ಸಲ್ಲಿ ಏನಂದರೆ, ನಾನು ವೆರಿ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಟೆನ್ಷನ್ ಇತ್ತು, ಸ್ಟ್ರೆಸ್ ಇತ್ತು, ಆರೋಗ್ಯ ದೃಷ್ಟಿಲಿ ಕೂಡ ನಂಗೆ ಸ್ವಲ್ಪ ಭಯ ಆಗ್ತಿತ್ತು, ಆತಂಕ ಇರ್ತಿತ್ತು. ಪ್ರೊಫೆಷನಲ್ ಕೂಡ ಇವಾಗ ಗೊತ್ತಿರ್ಬೇಕು ನಿಮ್ಗೆ ಯಾವ ಥರ ಪ್ರೊಫೆಷನಲ್ ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ. ಆ ಮನೋಸ್ಥಿತಿಗಳೆಲ್ಲ ಅಲ್ಲಿ ಹೋದ್ಮೇಲೆ ತುಂಬ ಚೇಂಜ್ ಆಯಿತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವತ್ತು ನಿಮ್ಮ ಮುಂದೆ ನಾನು ಪ್ರೂವ್ ಮಾಡ್ತೀನಿ, ನಾನು ರಿಸಲ್ಟ್ ತಂದಿದ್ದೀನಿ. ನನ್ನ ಶುಗರು 8ವರೆಗೂ ಇರ್ತಿತ್ತು, ಅದು ಎಷ್ಟಾದರೂ ಚೇಂಜ್ ಆಗ್ತಿರ್ಲಿಲ್ಲ, 3 months average ಎಲ್ಲ. ನಾನು ಇಲ್ಲಿ ಈ ಶಕ್ತಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಅದನ್ನು ಅಡಾಪ್ಟ್ ಮಾಡ್ಕೊಂಡಾಗ ನಂಗೆ ಗ್ರ್ಯಾಜುಯಲಿ 6ಗೆ ಬಂತು. ಇವತ್ತು ನಾನು ಟೆಸ್ಟ್ ಮಾಡಿದಾಗ 6 ಇದೆ. ಆಮೇಲೆ ವೆಯ್ಟ್ ಕೂಡ ನಾನು ರೆಡ್ಯೂಸ್ ಆದೆ. ಅವ್ರು ಹೇಳ್ಕೊಡ್ತಾರಂಥ ಟೆಕ್ನಿಕ್ಕು ಏನೇ ಇರ್ಬೋದು, ಆ ಯೋಗ ನಿದ್ದೆ ಇರ್ಬೋದು, ಆಮೇಲೆ ಕುಂಡಲಿ ಇದ್ರದ್ದು, ಅದನ್ನೆಲ್ಲ ಪ್ರಯೋಗ ಮಾಡ್ತಾ ಬಂದಾಗ ನನ್ನಲ್ಲೇ ನಾನು ಕಂಡ್ಕೊಂಡೆ, ನನ್ನಲ್ಲೇ ಒಂದು ಶಕ್ತಿ ಇದೆ ಅಂತ ಪ್ರೂವ್ ಮಾಡೋಕ್ಕೆ ಸಾಧ್ಯ ಆಯಿತು.
ಹ್ಞೂ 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 ಅಂದರೆ ಏನು ಒತ್ತಡದಿಂದ ಬಿಡುಗಡೆ ಹೊಂದೋಕೆ ಅನುಕೂಲ ಆಯ್ತಾ ಅಥವಾ ಏನು?
ಹೌದು, ಸ್ವಲ್ಪ ಒತ್ತಡ ಇತ್ತು ನನಗೆ, ತುಂಬ ಪ್ರೊಫೆಷನಲ್ ಒತ್ತಡ ಇರ್ಬೋದು, ಬೇರೆ ಬೇರೆ ಥರ ಒತ್ತಡ ಇರುತ್ತೆ. ಇವಾಗ ಕರೋನಾ ಬಂದಮೇಲೆ ಸ್ವಲ್ಪ ಬಿಸ್ನೆಸ್ಸು ಲಾಸು ಅದು ಇದು ಎಲ್ಲ ಆಗ್ತಾಯಿತ್ತು. ತುಂಬ ಆ್ಯಕ್ಟಿವ್ ಆಗಿದ್ದೆ ನಾನು. ಆಮೇಲೆ ಆಮೇಲೆ ತುಂಬ ಡಲ್ ಆಗೋಕ್ಕೆ ಶುರು ಮಾಡಿದೆ, ಯಾಕೆ ಹಿಂಗಾಯಿತು, ಯಾಕೆ ಹಿಂಗಾಯಿತು ಅಂತ. ಆಮೇಲೆ ಇದಕ್ಕೆಲ್ಲ ನಾನು ಭಾಗವಹಿಸಿದಾಗ, ನನ್ನನ್ನು ನಾನಲ್ಲಿ ತೊಡಗಿಸ್ಕೊಂಡಾಗ ಒತ್ತಡದಿಂದ ಈಚೆ ಬಂದೆ. ನಾನು ಪ್ರೂವ್ ಮಾಡಿ ಹೇಳ್ತೀನಿ, ನಾನು ಇವಾಗ ಎಷ್ಟು ಆ್ಯಕ್ಟಿವ್ ಆಗಿದ್ದೀನಿ ಅಂದರೆ ನನಗೆ ನಾನೇ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಮೊನ್ನೆ ಒಂದು ಆನಂದ್ ಲ್ಯಾಬ್ರೇಟ್ರಿಯವರು ಒಂದು ನಮ್ಮ ಮನೆಯಲ್ಲಿ ಒಂದು ಇದು ಮಾಡಿದೆ, ಡಾಕ್ಟರ್ಸ್ ಮೀಟ್ ಮಾಡಿದೆ. ಅದು ಏನು ಅಂದರೆ ಫ್ರೀ ಅದು ಡಾಕ್ಟ್ರದು ಎಲ್ಲ. ನಾನು ಒಂದ್ಸಲ ಮಂತ್ರಾಲಯಕ್ಕೆ ಟ್ರಾವೆಲ್ ಮಾಡಬೇಕಾದ್ರೆ ನಾವೆಲ್ಲ ಒಬ್ರನ್ನೊಬ್ರು ಆ್ಯಂಕರಾಗಿ ಎಲ್ಲರೂ ಇಂಟರ್ವ್ಯೂ ಮಾಡ್ತಾಯಿದ್ದೆ. ಅಲ್ಲಿ ಒಬ್ಬರು ಲಾವಣ್ಯ ಡಾಕ್ಟರ್ಸ್ ಸೆಂಟ್ ಜಾನಲ್ಲಿ ವರ್ಕ್ ಮಾಡ್ತಾಯಿದ್ರು. ಅವ್ರು ಹೇಳ್ತಾರೆ, ನೀವೆಲ್ಲ ಇಷ್ಟೊಂದು ಸೋಷಿಯಲ್ ವರ್ಕ್ ಮಾಡ್ತೀರಾ ಉಮಾ ಅವರೇ, ನೀವ್ಯಾಕೆ ಇದನ್ನು ಮಾಡಬಾರ್ದು, ಫ್ರೀ ಟೆಸ್ಟು ಅಂದರು. ಫ್ರೀ ಟೆಸ್ಟ್ ಅಂದರೆ ಎಲ್ರಿಗೂ ಭಯ ಅಲ್ವಾ, ಏನೋ ಏನೋ ಬ್ಲಡ್ಡೆಲ್ಲ ಕೊಡೋಕ್ಕೆಲ್ಲ. ಆಮೇಲೆ ಅವ್ರ ಹತ್ರ ಮಾತಾಡಿದಾಗ ಹೌದು, ಇದು ಒಂದು 10 ಜನ ಸೇರಿಸಿ ನಿಮ್ಮಲ್ಲೇ ಬಂದು ಲ್ಯಾಬೊರೇಟ್ರಿಯವರು ಮತ್ತು ಡಾಕ್ಟ್ರುಗಳೆಲ್ಲ ಬಂದು ಹಾರ್ಟಿಗೆ ಸಂಬಂಧಪಟ್ಟಿದ್ದು, ಇವಾಗ ಹಾರ್ಟ್ ಅಟ್ಯಾಕ್ ಯಾಕೆ ಆಗ್ತಾ ಇದೆ ಅದ್ರ ಬಗ್ಗೆ ಸರ್ವೆ ಮಾಡಬೇಕು, ಆ ಥರದ್ದೆಲ್ಲ ಟೆಸ್ಟ್ ಇರುತ್ತೆ ಅಂತ ಹೇಳಿದ್ರು. ಸರಿ, ನಾವು ಒಂದು 15 ಜನನ ನಮ್ಮ ಮನೆಗೆ ಕರೆದೆ, ಅವ್ರದ್ದೊಂದು ಬ್ಯಾಚ್ ಎಲ್ಲ ಬಂದರು. ಬಂದು ಹಾರ್ಟಿಗೆ ಸಂಬಂಧಪಟ್ಟಿದ್ದು. ಆಮೇಲೆ ಏನಂದರೆ ಇವಾಗ ಈ ಬ್ಲಡ್ಡಲ್ಲಿ ಯಾವ ಥರ ರಿಪೋರ್ಟು ಅದೆಲ್ಲ ಅವ್ರೇನು ಮಾಡಿದ್ರು, ಒಂದು 45 ಮಿನಿಟ್ಸು ನಮ್ಮದೆಲ್ಲ ಟೆಸ್ಟ್ ಮಾಡಿದ್ರು. ನಮ್ಮದು BP ಇರ್ಬೋದು, ನಮ್ಮಲ್ಲಿ ಏನು ಒತ್ತಡ ಇದೆ ಅದೆಲ್ಲ ಮಾಡಾದ್ಮೇಲೆ ಅವ್ರೇನು ಮಾಡಿದ್ರು, ಒಂದು ದಿವಸ ಫೋನ್ ಮಾಡಿ ಒಂದೆರಡು ದಿವಸ ಬಿಟ್ಟು ನಿಮಗೆ ಒಬ್ಬರು ಲ್ಯಾಬ್ನವ್ರು ಆನಂದ್ ಲ್ಯಾಬ್ನವ್ರು ಫೋನ್ ಮಾಡ್ತಾರೆ ಅಂತ ಹೇಳಿದ್ರು. ಎಲ್ಲರೂ ಏನಕ್ಕೆ ಅಂತೆಲ್ಲ ಸರಿ ಅಂದ್ಬಿಟ್ಟು ಎಲ್ಲ ಟೆಸ್ಟ್ ಮಾಡಿ ನಾವು ಮನೆಗೆ ಹೋದ್ವು. ನೆಕ್ಸ್ಟ್ ಡೇ ಫೋನ್ ಮಾಡಿದಾಗ ಅವರು ಆನಂದ್ ಲ್ಯಾಬವ್ರು ಬಂದರು. ನೋಡಿ ಅವ್ರು ಏನು ಹೇಳಿದ್ರು ಗೊತ್ತಾ ನನಗೆ, ಮೇಡಮ್ ನೀವೇನು ಕಾರ್ಪೊರೇಟ್ರಲ್ಲಿ ಕೆಲಸ ಮಾಡ್ತೀರ ಅಂದ್ರೆ ಯಾಕೆ ಅಂದರು. ಇದು 16,000 18,000 ಆಗುತ್ತೆ ಮೇಡಮ್ ಟೆಸ್ಟು, ಬರೀ ಫ್ರೀಯಾಗಿ ಮಾಡ್ತಾ ಇದ್ದಾರಲ್ಲ ಮೇಡಮ್ ಅಂದರು. ಆಮೇಲೆ ನನಗಾಯ್ತು ಹೌದು ಅಂದರು. ಏನು ಮೇಡಮ್ ಇದು ಟೆಸ್ಟು ಅಂದರು. ಹಿಂಗೆ ಹಿಂಗೆ ನಮ್ಮ ಮನೇಲಿ ಈ ಥರ ಎಲ್ಲ ಇತ್ತು ಅಂತೆಲ್ಲ ಹೇಳಿದೆ. ನನ್ನ ಆಸೆ ಏನಂದರೆ ಯಾವಾಗಲೂ ನಾನು ಸೋಷಿಯಲ್ ವರ್ಕ್ ಮಾಡೋದು, ಇದು ಬಡವ್ರಿಗಷ್ಟೇ ತಲುಪಬೇಕು, ಸಾವ್ಕಾರ ಎಲ್ಲಿ ಬೇಕಾದ್ರೂ ಹೋಗಿ ಟೆಸ್ಟ್ ಮಾಡಬೇಕು ಅಂತ. ನಾನು ಸಾಮಾನ್ಯ ಆಟೋನಲ್ಲಿ ಓಡಾಡ್ತೀನಿ, ಆಟೋ ಡ್ರೈವರ್ಗಳಿಗೆ ಮತ್ತು ಮನೆ ಮುಂದೆ ಕಸ ಗುಡಿಸೋರಿಗೆಲ್ಲ ಇದು ಅನುಕೂಲ ಆಗಲಿ. ಹೇಮಾವತಿ ಮೇಡಮ್ನ ಮೀಟ್ ಮಾಡಿದೆ, ಗೋಪಾಲಯ್ಯ ಅವ್ರ ಮಿಸ್ಸಸ್ನ.
ಅವ್ರು ಹೇಳಿದ್ರು ಖಂಡಿತ ಮಾಡೋಣ ಉಮಾ ಅವರೇ. ನಾನು ಹೇಳಿದೆ ನನ್ನ ಕೈಲಿ ಕೆಲವೆಲ್ಲ ಮಾಡೋಕ್ಕಾಗಲ್ಲ, ನೀವ್ಯಾಕೆ ಅವರು ಭರವಸೆ ಕೊಟ್ಟರು. ನಮ್ಮನ್ನ ನಾನು ಪ್ರತಿ ಶನಿವಾರ ಒಂದಷ್ಟು ಜನ ಕರೆದು ಈ ಥರ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ತಾ ಇದ್ದೀನಿ ಮತ್ತು ರಿಸಲ್ಟ್ ಎಲ್ಲ ಕೊಡ್ತಾ ಇದ್ದಾರೆ. ಅವರು ಬಂದವ್ರು ಏನು ಹೇಳಿದ್ರು, ಮೇಡಮ್ ಇದು ಯಾಕೆ ಮೇಡಮ್ ನಿಮಗೆ ಮಾತ್ರ ತಲುಪುತ್ತಾ ಅಂತ ಹೇಳಿ. ಇಲ್ಲ ಅಂದರು. ಮೇಡಮ್ ನಮಗೂ ಅಡ್ರೆಸ್ ಕೊಡಿ ಮೇಡಮ್, ಬರೇ ನಾವು ನಿಮ್ಮ ಬ್ಲಡ್ ತೊಗೊಂಡು ನಿಮ್ಮ ಸೇವೆ ಮಾಡ್ತೀವಿ, ನಮ್ಮ ಟೆಸ್ಟ್ ಮಾಡೋಕ್ಕೆ ನಮ್ಗೆ ದುಡ್ಡಿಲ್ಲ ಅಂತ ಹೇಳಿದಾಗ ನಂಗೆ ಒಂಥರ ಮನ್ಸಿಗೆ ಬೇಜಾರಾಯಿತು. ಮತ್ತು ಡಾಕ್ಟ್ರ್ ಹತ್ರ ಫೋನ್ ಮಾಡಿ ಅವ್ರ ಅಡ್ರೆಸ್ ಎಲ್ಲ ಕೊಟ್ಟು ಅವರೊಂದು 10 ಜನನ ಪರ್ಮನೆಂಟ್ ಅಡ್ರೆಸ್ ಇರೋರ್ನೆಲ್ಲ ಅವರು ಇವಾಗ ಮಾಡ್ತಾ ಇದ್ದಾರೆ. ಇದೆಷ್ಟು ಯೂಸ್ ಆಗುತ್ತೆ. ನಾನು ಇವಾಗ ತಂದಿದ್ದೀನಿ ರಿಸಲ್ಟು, ಕೊಲೆಸ್ಟ್ರಾಲಿಂದ ಹಿಡಿದು ಪ್ರತಿಯೊಂದು ಬ್ಲಡ್ ನಾರ್ಮಲ್ ನಾರ್ಮಲ್ ನಾರ್ಮಲ್. ಒಬ್ಬರು ಡಾಕ್ಟ್ರಿಗೆ ತೋರಿಸಿದ, ನಮ್ಮ ಡಯಾಬಿಟಿಷಿಯನ್ ಡಾಕ್ಟ್ರಿಗೆ ತೋರಿಸಿದೆ, ಫಿಸಿಷಿಯನಿಗೆ ತೋರಿಸಿದೆ, ನಾನು ಮಾಮೂಲಿ ಹೋಗ್ತೀನಲ್ಲ ಎಲ್ಲ ಡಾಕ್ಟ್ರಿಗೂ ತೋರಿಸಿದೆ, ಎಲ್ಲರೂ ನಾರ್ಮಲ್ ಇದೆ ಉಮಾ ಅಂತ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಅದಕ್ಕಿಂತ ಮುಂಚೆ ನನಗೆ ಭಯ ಆಗಿತ್ತು, ಏನು ಬಂದ್ಬಿಡ್ತೋ ರಿಸಲ್ಟ್, ಎಲ್ರಿಗೂ ಭಯ ಆಗುತ್ತಲ್ಲ ರಿಸಲ್ಟ್ ಬರೋಕ್ಕೆ ಏನಿರುತ್ತೋ ಏನಿರುತ್ತೆ. ಇದಕ್ಕೆಲ್ಲ ಕಾರಣ ಮನೋಶಕ್ತಿ ಕಾರ್ಯಾಗಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಗೆ
ಅದನ್ನು ಅಡಾಪ್ಟ್ ಮಾಡಿಕೊಂಡೆ ನಾನು. ಅವ್ರು ಹೇಳೋದು ಒಂದೊಂದು ನಾನು ಇವಾಗ ಗುರುಗಳು ಮಾತಾಡ್ತಾ ಇರೋದು ಕೇಳಿದಾಗ್ಲೇ ನಾನು ಎಷ್ಟೋ ಚೇಂಜ್ ಆಗಿಬಿಟ್ಟೆ. ಇನ್ನು ಮನೋ ಕಾರ್ಯಕ್ರಮ, ಈ ಮನೋಶಕ್ತಿ ಕಾರ್ಯಕ್ರಮ ಆದಾಗ ಅಟ್ಲೀಸ್ಟ್ ನಾನು ಹೇಳೋದಂತ ಬರಬೇಕು, ಕೂತ್ಕೊಬೇಕು, ಕೇಳಬೇಕು. ಬರೀ ನಮ್ಮ ಟೆನ್ಷನ್ಸ್ ಇರುತ್ತೆ, ಅಲ್ಲಿ ಪಿಕ್ಚರ್ಗೆ ಹೋಗಿ ಟೈಮ್ ವೇಸ್ಟ್ ಮಾಡ್ತೀವಿ, ಹೋಟೆಲ್ಗೆ ಹೋಗಿ ಟೈಮ್ ವೇಸ್ಟ್ ಮಾಡ್ತೀವಿ, ಏನೆಲ್ಲ ನಾವು ಪಡ್ಕೊತಾ ಇದ್ದೀವಿ, ಬೇರೆ ಬೇರೆದೆಲ್ಲ ಪಡ್ಕೊತಾ ಇದ್ದೀವಿ. ಈ ಕಾರ್ಯಾಗಾರಕ್ಕೆ ಖಂಡಿತ ನಾನು ಹೇಳೋದೇನೆಂದರೆ ಬಂದು ಅದ್ರದ್ದು ಪ್ರಯೋಜನ ಪಡಿಬೇಕು. ಬರೀ ಒನ್ ಡೇನಲ್ಲೇ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದು ನಿಮ್ಗೆ ಗೊತ್ತಾಗುತ್ತೆ ಏನು ಚೇಂಜಸ್ ಅಂತ. ಅನೇಕ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಹೋದಾಗ ನಾನು ಈಗಾಗಲೇ 3-4 ಕಾರ್ಯಗಳನ್ನ ಭಾಗವಹಿಸಿದ್ದೀನಿ. ನಂಗೆ ಆದಷ್ಟು ಶಕ್ತಿ ಬಂದಿದೆ, ಶಕ್ತಿ ಜೊತೆ ನಾನು ಸಾಧಿಸ್ತೀನಿ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇನ್ನೂ ಇದನ್ನು ಹೇಳಬಾರ್ದು. ನಾನಿವಾಗ ಒಂದೇ ಭಾರತಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಫಾಸ್ಟ್ ಅಲ್ವ ನಾನು, ಅದಕ್ಕೆಲ್ಲ ಗುರುಗಳು ಶಕ್ತಿನೇ ಕಾರಣ. ಅದಿನ್ನೂ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಸಕ್ಸಸ್ ಆದಮೇಲೆ ಗುರುಗಳ ಮುಖಾಂತರ ಹೇಳ್ತೀನಿ. ಅದನ್ನು ಕೂಡ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನಾನು.
ಎಷ್ಟನೇ ವರ್ಷದ ಬ್ಯೂಟಿ ಜರ್ನಿ ತಮ್ಮದಿದು?
ನಾನು 40 ವರ್ಷ, 40 ವರ್ಷದಿಂದ ನಾನು ಬಂದಿದ್ದೀನಿ ಇದಕ್ಕೆ.
ನೋಡಿ, 40 ವರ್ಷ ಕರಿಯರ್ ಎಕ್ಸ್ಪೀರಿಯನ್ಸೇ ಇದೆ ನಿಮಗೆ.
ಹೌದು ಹೌದು
ನೋಡಿ, ನೀವಂಥವ್ರು ಈ ಗುರುಗಳ ಹತ್ರ ಬಂದು ಕಲಿತೆ ಅಂತ ಹೇಳ್ತಿದ್ದೀರಿ.
ಹೌದು. ನಾನು ಎಷ್ಟೋ ಜನ ಕೇಳಿದ್ದೀನಿ, ಬರೀ ನಮ್ಮ ಜೀವನ ಎಲ್ಲ ಏನಾಗೋಯ್ತು ಗೊತ್ತಾ, ಬರೀ ದುಡಿ ಮಾಡು ದುಡಿ ಮಾಡು ಅದೇ ಆಗೋಯ್ತು. ನಮಗೇನು ಪ್ರಯೋಜನ ಗೊತ್ತಾಗ್ತಿಲ್ಲ, ಯಾರು ಏನು ಹೇಳ್ಕೊಡ್ತಾ ಇರಲಿಲ್ಲ. ಈ ಟೆನ್ಷನ್ನ ಹೇಗೆ ಒತ್ತಡನ ಕಮ್ಮಿ ಮಾಡಬೇಕು ಅಂತ ನಂಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಆಮೇಲೆ ಈ ಕೊರೋನಾ ಬಂದಿದ್ದು ಒಳ್ಳೇದಾಯಿತು ಅನಿಸುತ್ತೆ. ಅವಾಗ ನಮಗೆಲ್ಲ ನೆಮ್ಮದಿ ಸಿಕ್ತು, ಎಲ್ಲೂ ಆಚೆ ಹೋಗೋಕ್ಕಾಗದೆ ಮನೇಲೇ ಕೂತ್ಕೊಳ್ಳೋಂಗಾಯ್ತಲ್ಲ. ಕೊರೋನಾ ಕೆಲವ್ರಿಗೆ ಒಳ್ಳೇದಾಗಿರ್ಬೋದು, ಕೆಲವ್ರಿಗೆ ಕೆಟ್ಟದಾಗಿರ್ಬೋದು. ನನ್ನ ಜೀವನದಲ್ಲಿ ಕೊರೋನಾ ಬಂದಾಗ ಒಂಥರ ಲೈಫಲ್ಲಿ ಬದಲಾವಣೆ ಆಯಿತು. ಮನೇಲೇ ಕೂತ್ಕೊತಿದ್ದೆ, ಇದನ್ನೆಲ್ಲ ಯೋಚನೆ ಮಾಡೋಕ್ಕೆ ಟೈಮ್ ಸಿಕ್ತು, ಇದನ್ನೆಲ್ಲ ಈಚೆ ಬರೋಕ್ಕೆ ಟೈಮ್ ಸಿಕ್ತು. ಹಾಗಾಗಿ ಈ ಕಾರ್ಯಾಗಾರ ಎಲ್ಲ ನಾನು ಭಾಗವಹಿಸಿದಾಗ, ಅದು ಮೊನ್ನೆ ನಾನು ಇದಕ್ಕೆ ಭಾಗವಹಿಸಿದಾಗ ನಂಗೆ ತುಂಬ ಖುಷಿ ಕೊಡ್ತು. ನಾನು ಹೇಳೋದು ಎಲ್ಲರೂ ಮನಸ್ಸು ಮಾಡಬೇಕು, ಎಲ್ಲರ ಮನಸ್ಥಿತಿನೂ ಒತ್ತಡದಿಂದ ಈಚೆ ಬರಬೇಕು. ಇವತ್ತೇನು ಗೊತ್ತಾ, ಯಾರನ್ನೇ ತಗೊಳ್ಳಿ, ಒಂದು ಡಾಕ್ಟ್ರ್ ತಗೊಳ್ಳಿ, ಇಂಜಿನಿಯರ್ ತಗೊಳ್ಳಿ, ಲಾಯರ್ ತಗೊಳ್ಳಿ, ಮಾಮೂಲಿ ಹೌಸ್ ವೈಫ್ನ ತಗೊಳ್ಳಿ, ಎಲ್ಲ ಟೆನ್ಷನ್ನೇ ಬದುಕು. ಇಲ್ಲ ಗಂಡನ ಕಳ್ಸೋದ್ರಲ್ಲಿ, ಮಕ್ಳನ್ನ ಕಳ್ಸೋದ್ರಲ್ಲಿ, ಅದು ನೋಡೋ ಬರೀ ಟೆನ್ಷನ್ ಟೆನ್ಷನ್ ಟೆನ್ಷನಲ್ಲೇ ಇರ್ತಾರೆ. ಯಾಕೆ ಟೆನ್ಷನ್ ಮಾಡ್ಕೊಬೇಕು? ಟೆನ್ಷನ್ ಇಲ್ಲದೆ ಜೀವನನೇ ಇಲ್ವಾ? ಈ ಒತ್ತಡನ ಕಮ್ಮಿ ಮಾಡ್ಬೇಕಾದ್ರೆ ಈ ಥರ ಕಾರ್ಯಾಗಾರಗಳನ್ನ ಭಾಗವಹಿಸಿದಾಗ ಖಂಡಿತ ಕಮ್ಮಿ ಮಾಡ್ಕೊಬೋದು, ಮಾಡಿಕೊಂಡೇ ಮಾಡ್ಕೊತೀರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಕಲ್ತಿದ್ದು ಯಾವ್ದಾರು ಒಂದು ವಿಷಯ ಹೇಳ್ಬೋದಾ?
ಅಂದರೆ ಅವರು ಏನಂದರೆ ನಮ್ಮ ಮನಸ್ಸು, ನಾನು ಹೇಳೋದು ಕಾನ್ಸಂಟ್ರೇಷನ್ ಅಂತ ಇರುತ್ತೆ. ಆ ಕಾನ್ಸಂಟ್ರೇಷನ್ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ನನ್ನ ಲೈಫಲ್ಲಿ ಯಾವಾಗಲೂ 4 CCನ ಇಷ್ಟಪಡ್ತೀನಿ. ಕಾನ್ಸಂಟ್ರೇಷನ್, ಕಾನ್ಫಿಡೆನ್ಸ್, ಕನ್ಫ್ಯೂಷನ್ ಇಲ್ಲದೆ ಕೆಲಸ ಮಾಡೋದು. ಮತ್ತು ನಾವು ಯಾವಾಗಲೂ ಬಿಲ್ಡ್ ಮಾಡ್ಕೊಬೇಕು. ಒಬ್ರನ್ನ ನಂಬಿಕೆ ಅಂತ ಹೇಳ್ತಾರಲ್ಲ, ಆ ನಂಬಿಕೆ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ನಾನು ಆ ಕಾರ್ಯಾಗಾರದಲ್ಲಿ ಹೋದಾಗ ನಂಬಿಕೆ ಬಂತು ನನಗೆ, ಓ ಇದನ್ನು ಮಾಡ್ಬೋದು ಅನ್ನೋದು ನಂಗೆ ಅಲ್ಲಿ ಸಿಕ್ತು. ತುಂಬ ಟೆಕ್ನಿಕ್ಸ್ ಇರುತ್ತೆ, ಅದನ್ನು ಹೇಳೋಕ್ಕೆ ಸಾಧ್ಯ ಅಸಾಧ್ಯ ಅಂತ ಹೇಳ್ಬೋದು. ಅವ್ರದ್ದು 3-4 ಕ್ಲಾಸಿಗೆ ನಾನು ಅಟೆಂಡ್ ಆಗಿದ್ದೆ. ಅದರಲ್ಲಿ ನಾನು ಪ್ರಯೋಗಗಳನ್ನ, ಯೋಗ ನಿದ್ದೆ, ನಂಗೆ ಎಷ್ಟೋ ಸಲ ಅವ್ರು ಹೇಳ್ತಾಯಿದ್ರು, ನಿದ್ದೆ ಮಾಡಬೇಕಾದ್ರೆ ಒಂದು ಲೈಟ್ ಆಫ್ ಮಾಡಿಬಿಟ್ಟು ನಿದ್ದೆ ಮಾಡಬೇಕು. ನಾನು ನಿದ್ದೆ ಮಾಡೋದೇ ತುಂಬ ಕಮ್ಮಿ, ನಿದ್ದೆನೇ ಮಾಡ್ತಿಲ್ಲ. ಆ ಮೊಬೈಲ್ ಇಟ್ಕೊಳ್ಳೋದು, ಅದನ್ನು ನೋಡೋದು, ಸ್ಕ್ರೋಲ್ ಮಾಡೋದು, ಅದೇ ಆಗ್ತಾಯಿತ್ತು ನನಗೆ. ತುಂಬ ನಿದ್ದೆ ಕಮ್ಮಿ ಆದಾಗ ಬೆಳಗ್ಗೆ ಹೇಳೋಕ್ಕಾಗ್ತಿರ್ಲಿಲ್ಲ. ಬೆಳಗ್ಗೆ ಯಾವಾಗ ಹೇಳೋಕ್ಕಾಗ್ತಿರೋ ನಮ್ಮ ಕೆಲಸಗಳನ್ನ ಪೋಸ್ಟ್ಪೋನ್ ಮಾಡಬೇಕಾಗಿತ್ತು. ಇವಾಗ ನಾನೇನು ಮಾಡಿದ್ದೀನಿ, ಆದಷ್ಟು ಯೋಗ ನಿದ್ರೆ ಅವ್ರದ್ದು ಮ್ಯೂಸಿಕ್ ಎಲ್ಲ ಹಾಕ್ಕೊಂಡು, ಕ್ಯಾಸೆಟ್ ಎಲ್ಲ ಹಾಕ್ಕೊಂಡು ಅದನ್ನು ಪಾಲನೆ ಮಾಡ್ತಾ ನಾನು ನಿದ್ದೆ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಅದು ನನ್ನ ಜೀವನದಲ್ಲಿ ತುಂಬ ಮುಂದೆ ಸಾಧಿಸೋಕ್ಕೆ ತುಂಬ ಯೂಸ್ ಆಯಿತು.
ಎದೆ ತುಂಬಿ ಹಾಡಿದೇನು ಅಂದು ನಾನು, ಎದೆ ತುಂಬಿ ಹಾಡಿದೇನು ಅಂದು ನಾನು. ನನ್ನ ಹೆಸರು ಪುಷ್ಪಾ ಆರಾಧ್ಯ, ನಾನು ಗಾಯಕಿ. ನಾನು 20 ವರ್ಷದಿಂದ ಈ ಸಿಂಗಿಂಗ್ ಫೀಲ್ಡಲ್ಲೇ ಇದ್ದೀನಿ. ತುಂಬ ಕಾರ್ಯಕ್ರಮಗಳು ದೇಶ ವಿದೇಶಗಳಲ್ಲಿ ಹಾಗೂ ತುಂಬ ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟಿದ್ದೀನಿ. ಈಗಲೂ ಸಂಗೀತ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀನಿ. ಇದು ನನ್ನ ವೃತ್ತಿ.
ಈಗ ನೋಡಿ, ತಮ್ಮ ಈ ಪ್ರೊಫೆಷನ್ನು, ಕರಿಯರು ಜಗತ್ತೆಲ್ಲ ಸುತ್ತಿದ್ದೀರಿ, ನೋಡಿದ್ದೀರಿ. ಆದರೆ ಈ ಮನೋಶಕ್ತಿ ಕಾರ್ಯಕ್ರಮದ ಬಗ್ಗೆ ಹೇಗೆ ಗೊತ್ತಾಯಿತು? ಗುರುಗಳ ಸಂಪರ್ಕ ಹೇಗೆ ಬಂತು?
ನನಗೆ ಮೊದಲೇ ನನಗೆ ಎಲ್ಲನೂ ಇದೆ, ಏನು ಯಾವುದಕ್ಕೂ ಕೊರತೆ ಇಲ್ಲ. ನನಗೆ ಸಂಗೀತ ಕೊಟ್ಟಿದ್ದಾನೆ ದೇವರು, ಹಾಡ್ತಾ ಇದ್ದೀನಿ. ಎಲ್ಲ ಥರ ಮನೆಯಲ್ಲೂ ಏನೂ ಕಷ್ಟ ಇಲ್ಲ, ಎಲ್ಲ ಥರನೂ ಅನುಕೂಲವಾಗಿದ್ದೀನಿ. ಆದರೆ ಗೊತ್ತಿಲ್ಲ, ಏನೋ ಕೊರಗು, ಏನು ಅಂತ ಗೊತ್ತಿಲ್ಲ, ಏನು ಅಂತ ಹೇಳ್ಕೋಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಏನೋ ದುಃಖ ಆಗ್ತಾಯಿತ್ತು ಮನಸ್ಸಿಗೆ, ಭಯ, ಆಮೇಲೆ ಕಾನ್ಫಿಡೆನ್ಸ್ ಇಲ್ಲದೆ ಇರೋದು. ನಾನು ಎಷ್ಟೋ ಸ್ಟೇಜ್ಗಳಲ್ಲಿ ಹಾಡಿದ್ದೀನಿ, ಬಟ್ ಏನೋ ಒಂಥರ ನನಗೆ ಆ ನೆಗೆಟಿವ್ ಥಾಟ್ಸ್ ಬರೋದು. ಸ್ಟೇಜ್ ಹತ್ತಕ್ಕೆ ಮುಂಚೆ ನಾನು ಹಾಡೋದಿಲ್ವೇನೋ ಸರಿಯಾಗಿ, ಏನೋ ಒಂಥರ ಭಯ ಭಯ ಆಗೋದು ನನ್ನೊಳಗೆ ಅದು ಆಗ್ತಿತ್ತು. ಬಟ್ ಸ್ಟೇಜ್ ಮೇಲೆ ಹೋದ್ಮೇಲಂತೂ ಸರಿ ಸರಿ ಹೋಗ್ತಾ ಇದ್ದೆ. ಬಟ್ ಯಾಕೆ ಈ ಥರ ನನಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂದ್ಬಿಟ್ಟು ನಾನು ತುಂಬ ಕೊರಗ್ತಾ ಇದ್ದೆ ಆ ವಿಷಯಕ್ಕೆ. ಆಮೇಲೆ ನಾನು ಯೂಟ್ಯೂಬ್ ನೋಡೋವಾಗ ಗುರೂಜಿಗಳ ಇಂಟರ್ವ್ಯೂ ನಾನು 2-3 ಸಾರಿ ನೋಡಿದೆ. ನಾನು ಏನು ಅಂದ್ಕೊಂಡಿದ್ದೀನೋ ಅದೇ ಹೆಡ್ಡಿಂಗಲ್ಲಿ ಕಾಣ್ತಿತ್ತು. ನೆಮ್ಮದಿಯಾಗಿರ್ಬೇಕಾ, ಏನು ಮಾಡಬೇಕು, ಈ ರೀತಿ ಒಂದೊಂದು ಇದು ಕಾಣಿಸ್ ನೋಡೋಣ ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದಾಗ ನನಗೆಷ್ಟು ಅಲ್ಲೇ ನನಗೆ ಅರ್ಧ ಆನ್ಸರ್ಸು ಸಿಗ್ತಾಯಿತ್ತು. ಹೇಳಬೇಕಂದ್ರೆ ಯಾವ ಇಂಟರ್ವ್ಯೂನೂ ನನ್ನ ಗುರೂಜಿಗಳದ್ದು ಬಿಟ್ಟೇ ಇಲ್ಲ, ಎಲ್ಲ ಇಂಟರ್ವ್ಯೂಗಳು ನೋಡಿದ್ದೀನಿ. ನೋಡಿಬಿಟ್ಟು ನನಗೆ ಅಲ್ಲೇ ಅರ್ಧ ನನಗೆ ತುಂಬ ಸಮಾಧಾನ, ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ನಾನು ಅಲ್ಲೇ ಕಂಡ್ಕೊಂಡಿದ್ದಾದಮೇಲೆ ಒಂದು ದಿವಸ ಯಾವುದೋ ಒಂದು ಈ ಯಾವುದದು ಟೌನ್ ಹಾಲಲ್ಲಿ ಈ ಥರ ಕಾರ್ಯಕ್ರಮ ಇದೆ ಅಂತ ಬಂತು. ಒಂದು ಸಾರಿ ಗುರೂಜಿಗಳನ್ನ ನಾನು ಹೋಗಿ ನೋಡಬೇಕು, ಪ್ರತ್ಯಕ್ಷವಾಗಿ ನೋಡಬೇಕು ಅಂದ್ಬಿಟ್ಟು ಆವಾಗ ನಾನು ಅದಕ್ಕೆ ಅಟೆಂಡ್ ಆದೆ. ಅದು ನನ್ನಲ್ಲಿ ಹೋದ್ಮೇಲೆ ನನಗೆ ತುಂಬ ನಾನು ಇದ್ದಿದ್ದು ಬದಲಾವಣೆ ಆದೆ. ಅಂದರೆ ಎಷ್ಟೋ ಆತ್ಮಸ್ಥೈರ್ಯ ಬಂತು ನನಗೆ, ಏನೋ ಒಂಥರ ಈ ದುಃಖ ಆಗ್ತಾ ಇದ್ದಿದ್ದೆಲ್ಲ ಕಮ್ಮಿ ಆಗ್ತಾ ಬಂತು. ಏನೋ ಗೊತ್ತಿಲ್ಲ, ಅವ್ರು ಹೇಳ್ಕೊಟ್ಟಿದ್ದು. ಆಮೇಲೆ ಸಂಕಲ್ಪ ಹೇಗೆ ಮಾಡಬೇಕು, ಯಾವ ರೀತಿ ನೀವು ಸಂಕಲ್ಪ ಮಾಡಿ ನೀವು ನಿಮ್ಮ ಗುರಿಗಳನ್ನು ಸಾಧಿಸ್ಬೇಕು ಅಂತ ಹೇಳ್ತಾ ಇದ್ರು. ಅದೆಲ್ಲ ನನ್ಗೆ ಅರ್ಥ ಆಯಿತು. ಕೆಲವೊಂದು ಮುದ್ರೆಗಳನ್ನು ಹೇಳ್ಕೊಟ್ರು, ಅದನ್ನೆಲ್ಲ ನಾನು ಈಗಲೂ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ದಂಗೆ ನಾನು ತುಂಬ ಚೇಂಜ್ ಆಗ್ತಾ ಬಂದೆ. ಎಷ್ಟೋ ನೆಮ್ಮದಿಯಾಗಿದ್ದೀನಿ ಅನ್ನಿಸ್ತಾ ಇದೆ ಇವಾಗ, ಏನೋ ಒಂಥರ ಧೈರ್ಯವಾಗಿದ್ದೀನಿ ಇವಾಗ. ನನಗಂತೂ ಈ ಕಾರ್ಯಾಗಾರ ತುಂಬಾ ಹೆಲ್ಪ್ ಆಗಿದೆ, ತುಂಬ ಉಪಯೋಗ ಆಗಿದೆ. ನಿಜ ಇದನ್ನು ಯಾರು ಮಿಸ್ ಮಾಡ್ಕೊಳ್ದೇ ಇರೋವಂತಹ ಕಾರ್ಯಕ್ರಮ ಇದು. ಎಲ್ಲರಿಗೂ ಅನ್ವಯಿಸತ್ತೆ ಇದು. ನಮ್ಮ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ, ಗೃಹಿಣಿಯರಿಗೆ ಎಲ್ಲರಿಗೂ ಇದು ತುಂಬ ಉಪಯೋಗ ಆಗುತ್ತೆ. ಆಮೇಲೆ ಎಷ್ಟೋ ಜನ ಗೊತ್ತಿಲ್ದಿರ ಏನೇನೋ ಕೊರಗಲ್ಲಿ ಇರ್ತಾರೆ. ಇವಾಗಿನ ಒಂದು ಟೆನ್ಷನಲ್ಲಿ, ಈ ಒಂದು ಇದರಲ್ಲಿ ತುಂಬ ಜನ ಮಾನಸಿಕವಾಗಿ ಏನೇನೋ ಕೊರಗ್ತಾ ಇರ್ತಾರೆ ಮನೆಯಲ್ಲಿ. ಖಂಡಿತ ಇಂಥ ಕಾರ್ಯಕ್ರಮಗಳಿಗೆ ಅಟೆಂಡ್ ಆದರೆ ಒಂದು ಧೈರ್ಯ, ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ ಅಂತಾನೆ ಹೇಳ್ತೀನಿ.
ಅಂದರೆ ನೋಡಿ, ಎಲ್ಲ ಇದ್ದು ಏನೂ ಇಲ್ದಿರೋ ಭಾವ ನಿಮಗೆ.
ಹೌದು, ಎಲ್ಲ ಇದೆ, ಎಲ್ಲನೂ ಇದೆ ನಿಜವಾಗ್ಲೂ. ಏನೋ ಕೊರಗು, ಏನು ಅಂತ ಗೊತ್ತಿಲ್ಲ, ಏನೋ ದುಃಖ, ಸುಮ್ಮನೆ ಅಳಬೇಕು ಅನ್ಸೋದು, ಜಿಗುಪ್ಸೆ ಆಗೋದು ಮನ್ಸಿಗೆ. ನನ್ಗೆ ಹೇಳಿದ್ನಲ್ಲ, ನಾನು ಗುರೂಜಿಯವರ ಇಂಟರ್ವ್ಯೂ ನೋಡಿನೇ ನನಗೆ ಅರ್ಧ ಧೈರ್ಯ ಎಷ್ಟೋ ಹೇಳಿದ್ನಲ್ಲ, ಪ್ರಶ್ನೆಗಳಿಗೆ ನನಗೆ ಉತ್ತರ ಸಿಕ್ತು. ಅದ್ರ ಪ್ರಕಾರನೇ ನಾನು ನಡ್ಕೊಳ್ಳೋಕ್ಕೂ ಸ್ಟಾರ್ಟ್ ಮಾಡಿದೆ. ಅದರಿಂದ ನಾನು ಆವತ್ತಿಂದ ಗುರೂಜಿಗಳದ್ದು ಯಾವುದೇ ಪ್ರೋಗ್ರಾಮ್ ಇದ್ದರೂ, ನಾನು ತುಂಬ ಪ್ರೋಗ್ರಾಮ್ಸಲ್ಲಿ ಇರ್ತೀನಿ, ಏನೇ ಇದ್ರೂ ನನಗೆ ಆದಾಗೆಲ್ಲ ಒಂದು ಗುರೂಜಿಗಳ ಈ ಒಂದು ಕಾರ್ಯಾಗಾರಗಳಲ್ಲಿ ನಾನು ಭಾಗವಹಿಸ್ಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಯಾವತ್ತೂ ನಾನು ಯಾವುದನ್ನು ಮಿಸ್ ಮಾಡ್ಕೊಳ್ದಿರ ಎಲ್ಲ ಕಾರ್ಯಾಗಾರಕ್ಕೂ ನನಗೆ ಆದಾಗೆಲ್ಲ ಅಟೆಂಡ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ನೋಡಿ, ನಿಮಗೆ ಆ ಥರದ್ದು ಸುಮ್ಮನೆ ಅಳಬೇಕು ಅಂತೆಲ್ಲ ಅನ್ನಿಸ್ತಿದಾಗ ಮನೋಶಾಸ್ತ್ರಜ್ಞರಿಗೆ ತೋರಿಸಿಲ್ವಾ, ಮನೋಚಿಕಿತ್ಸಕರಿಗೆ?
ಆಗಿದೆ, ಅದು ಮಾಡಿದ್ದೀನಿ.
ಅದು ಮಾಡಿದ್ದೀರಿ.
ಅದು ಮಾಡಿದೆ ಹೋದಾಗ ಮಾತ್ರೆ ಕೊಡೋರು ನನಗೆ, ಮಾತ್ರೆ ಎಲ್ಲ ಕೊಟ್ಟಿದ್ರು ನನಗೆ, ಟ್ಯಾಬ್ಲೆಟ್ಸ್ ಕೊಟ್ಟಿರೋರು. ಬಂದು ಅದು ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ ಅಷ್ಟೆ. ಆ ನಿದ್ದೆ ಹೇಗಿರ್ತಾ ಇತ್ತು ಅಂದರೆ ಹಗಲೊತ್ತು ಅದು ಕಂಟಿನ್ಯೂ ಆಗೋದು, ಅದೇ ನಿದ್ದೆನೆ, ಮಂಕು ಒಂಥರ. ನನಗೇನು ಅದರಲ್ಲಿ ರಿಸಲ್ಟ್ ಏನೂ ಸಿಕ್ಕಲಿಲ್ಲ. ಅದೊಂದೇ ಅಲ್ಲ, ಎಷ್ಟೋ ನನ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಏನೋ ಆಗೋಗ್ಬಿಟ್ಟಿದೆ ಅಂದ್ಬಿಟ್ಟು ಮಾಟ ಮಂತ್ರ ಮಾಡೋರ ಹತ್ರ ಹೋಗಿ ಎಲ್ಲ ನಾನು ದುಡ್ಡು ಕಳ್ಕೊಂಡಿದ್ದು ಇದೆ. ಎಲ್ಲಿ ಯಾರು ಯಾವುದನ್ನ ಒಂದು ಅಡ್ವರ್ಟೈಸ್ಮೆಂಟ್ ಬಂದುಬಿಟ್ರೆ ಸಾಕು, ಫೇಸ್ಬುಕ್ಕು ಇದರಲ್ಲಿ ಈ ಥರ ಇಂಥದಕ್ಕೆ ಇಂತಿಂಥ ಪರಿಹಾರ ಮಾಡ್ತೀವಿ ಅಂತ ಅನೇಕರು ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಅವ್ರಿಗೆ ಕಾಲ್ ಮಾಡೋದು, ಅವ್ರು ಹೇಳಿದ ಜಾಗಕ್ಕೆ ಹೋಗೋದು, ಅವ್ರು ಹೇಳಿದ್ದ ಏನೇನೋ ಮಂತ್ರಿಸಿ ಎಲ್ಲ ಕೊಡೋರು, ಮಡಿಕೆಯಲ್ಲಿ ಏನೇನೋ ಮಂತ್ರಿಸಿ ಕೊಟ್ಟು ಪೂಜೆ ಮಾಡಿ ಅನ್ನೋರು. ತುಂಬಾನೇ ಈ ಥರ ಮಾಡಿದ್ದೀನಿ. ನನಗೆ ಗೊತ್ತಿಲ್ಲ ಯಾಕೆ ಹಿಂಗೆ ಆಗ್ತಾ ಇತ್ತು, ಏನು ನಾನು ಯಾಕೆ ಹಿಂಗಾಗಿದ್ದೆ ಅಂತಲೂ ಗೊತ್ತಿಲ್ಲ. ಬಟ್ ನನ್ಗೆ ಇವಾಗೂ ಆನ್ಸರ್ ಸಿಕ್ಕಿಲ್ಲ. ಬಟ್ ಗುರೂಜಿಗಳ ಹೇಳ್ತಾ ಇದ್ದಿದ್ದ ಒಂದೊಂದು ಮಾತಿಂದನೂ ನಾನು ಧೈರ್ಯ ಅಂತೂ ಸಿಕ್ತು, ನನಗೆ ಆತ್ಮಸ್ಥೈರ್ಯನೂ ಬಂತು. ಅದರಿಂದ ಏ ಇಲ್ಲ, ನಾನು ಧೈರ್ಯವಾಗಿರಬೇಕು ಅನ್ನೋ ಒಂದು ಯೋಚನೆ ಬಂತು ನನ್ನಲ್ಲಿ. ಅದರಿಂದನೇ ನಾನು ಅರ್ಧ ಬದಲಾಗಿದ್ದೀನಿ. ಇವಾಗ ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ.
ಹೊರಗೆ ಬಂದ್ರೆ ಅದರಿಂದ ಈಗ
ಖಂಡಿತ ಹೊರಗೆ ಬಂದಿದ್ದೀನಿ, ಬರ್ತಾ ಇದ್ದೀನಿ ಇನ್ನೂ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ. ನನಗೇನಂದರೆ ಒಂದ್ಸಾರಿ ನನ್ಗೆ ಏನ ನನಗೊಂದು ಆನ್ಸರ್ ಸಿಕ್ತು ಒಂದು ಇದರಿಂದ ಅಂದರೆ, ಇವಾಗ ಗುರುಜಿದೆ ಅದನ್ನು ಒಂದು ಇಂಟರ್ವ್ಯೂ ನೋಡಿರ್ತೀನಿ, ಏನೋ ಒಂದು ನನಗೆ ಆನ್ಸರ್ ಸಿಕ್ ಪದೇ ಪದೇ ನೋಡ್ತೀನಿ. ಯಾಕೆಂದರೆ ಒಂದ್ಸಾರಿ ನೋಡ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟು ಮತ್ತೆ ನಾನು ಎಲ್ಲಿ ಆ ಒಂದು ಇದಕ್ಕೆ ಹೋಗ್ಬಿಡ್ತೀನಿ ಅಂತ ಕೇಳ್ತಾನೆ ಇರ್ತೀನಿ ಯಾವಾಗಲೂ. ಯಾಕೆಂದರೆ ಗುರೂಜಿದ ಆಲ್ಮೋಸ್ಟ್ ಇಂಟರ್ವ್ಯೂಗಳಲ್ಲೆಲ್ಲ ಅವ್ರ ಬದುಕೇ ಬದಲಾವಣೆ ಆಗಬೇಕು ಅಂತ ವಿಷಯಗಳನ್ನ ಹೇಳಿದ್ದಾರೆ ಅವರು. ಅದರಿಂದ ನಾನು ಅವ್ರದ್ದು ಯಾವುದು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಎಲ್ಲಿ ನಾನು ಮತ್ತೆ ಕುಗ್ಗೋಗ್ತೀನೋ ಅಂದ್ಬಿಟ್ಟು ಯಾವಾಗಲೂ ನಾನು ಕೇಳ್ತಾನೇ ಇರ್ತೀನಿ ಅವ್ರದ್ದು ಇಂಟರ್ವ್ಯೂಸ್ ಎಲ್ಲ. ಆದಷ್ಟು ಒಳ್ಳೇದನ್ನೇ ಯೋಚನೆ ಮಾಡ್ತೀನಿ. ಈ ಥರ ಏನೋ ಒಳ್ಳೇದಿದ್ದಾಗ ಹೋಗೋಕ್ಕೆ ಟ್ರೈ ಮಾಡ್ತೀನಿ.
ನಿಮ್ಮ ಕುಟುಂಬ?
ನಮ್ಮ ಕುಟುಂಬದಲ್ಲಿ ನಾನು ನನ್ನ ಮಗ ಅಷ್ಟೇ ಇದ್ದೀವಿ, ನಾವಿಬ್ಬರೇ ಇದ್ದೀವಿ.
ಮನಸ್ಸು ಅಂತನ್ನುವ ಶಕ್ತಿಯನ್ನು ಬಳಸ್ಕೊಂಡು ನಿಮ್ಮ ಗುರಿಯನ್ನು ನೀವು ಅದ್ಭುತವಾಗಿ ತಲುಪಬಹುದು ಅನ್ನೋದಕ್ಕೆ ನಮ್ಮ Sadguru Srirama ಗುರೂಜಿಯವರು ನಡೆಸುವಂತಹ ಮನೋಶಕ್ತಿಯ ಕಾರ್ಯಾಗಾರಗಳು ಸಾವಿರಾರು ಜನರಿಗೆ ಸಹಾಯ ಮಾಡ್ತಿದ್ದಾವೆ. ಇದರ ಮುಂದಿನ ಆವೃತ್ತಿ ಫೆಬ್ರವರಿ 1ನೇ ತಾರೀಕು, ಅವತ್ತು ಮಾಘ ಮಾಸದ ಹುಣ್ಣಿಮೆ ಅವತ್ತು. ಸೊ ಹಾಗಾಗಿ ಬನ್ನಿ, ಅವತ್ತು ಫೆಬ್ರವರಿ 1ನೇ ತಾರೀಕು ಇಡೀ ದಿವಸ ಬೆಂಗಳೂರಿನ ಮೈಸೂರು ಬ್ಯಾಂಕ್ ಎದುರುಗಡೆ ಇರುವಂತಹ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಗುರುಗಳ ಕಾರ್ಯಾಗಾರ ಇದೆ. ಪ್ರಾಯೋಗಿಕವಾಗಿರ್ತದೆ. ಬನ್ನಿ, ಮನಸ್ಸಿನ ಶಕ್ತಿಯನ್ನು ಅರ್ಥಕೊಳ್ಳಿ, ಶಕ್ತಿಯನ್ನು ಬಳಸ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ, ಅದನ್ನು ಅಳವಡಿಸ್ಕೊಳ್ಳಿ, ಬದುಕನ್ನು ಬದಲಿಸ್ಕೊಳ್ಳಿ.